ಹದಿಹರೆಯದ ಕಿಶೋರಿಯರಿಗೆ ಋತುಸ್ರಾವದ ಕುರಿತು ಮಾಹಿತಿ ಕಾರ್ಯಾಗಾರ ಗೋಕರ್ಣ ಭದ್ರಕಾಳಿ ಪ್ರೌಢಶಾಲೆಯಲ್ಲಿ ನಡೆಯಿತು.
ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಮಾತನಾಡಿ, ಹದಿಹರೆಯದಲ್ಲಿ ಆಗುವ ಬದಲಾವಣೆ, ಋತುಚಕ್ರದಲ್ಲಿ ಆಗುವ ತೊಂದರೆ, ನ್ಯೂನತೆ, ಶುಚಿತ್ವ ಹಾಗೂ ಆರೋಗ್ಯದಲ್ಲಾಗುವ ಏರುಪೇರು, ಇದಕ್ಕೆ ತೆಗೆದುಕೊಳ್ಳಬೇಕಾದ ಕಾಳಜಿ ಕುರಿತು ಸವಿವರವಾಗಿ ತಿಳಿಸಿದರು. ಅಂಗನವಾಡಿ ಮೇಲ್ವಿಚಾರಕಿಯಾದ ತುಳಸಿಗೌಡ ಮಾತನಾಡಿ, ಮೊದಲ ಬಾರಿ ಋತುಸ್ರಾವವಾದಾಗ ಯಾವುದೇ ಆತಂಕ, ಮುಜುಗರ ಇಟ್ಟುಕೊಳ್ಳದೆ ಪಾಲಕರಿಗೆ ತಿಳಿಸಿ ಅವರೊಂದಿಗೆ ವೈದ್ಯರನ್ನ ಸಂಪರ್ಕಿಸಿ ಸರಿಯಾದ ಮಾಹಿತಿ, ತಿಳುವಳಿಕೆ ಪಡೆಯುವಂತೆ ಕೋರಿದ್ರು. ವೈಯಕ್ತಿಕ ಶುಚಿತ್ವ ಕಾಪಾಡಿಕೊಳ್ಳುವುದರ ಜೊತೆ ಆ ವೇಳೆಯಲ್ಲಿ ಬಳಸುವ ಸ್ಯಾನಿಟರಿ ಪ್ಯಾಡ್ ಅನ್ನ ವೈಜ್ಞಾನಿಕ ವಿಲೇವಾರಿಗೆ ಸೂಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿ ಶೈಲಜಾ ಭಂಡಾರಿ, ಹಿರಿಯ ಮಹಿಳಾ ಆರೋಗ್ಯ ನಿರೀಕ್ಷಕಿ ಜಯಲಕ್ಷ್ಮಿ ನಾಯಕ್, ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ಸುಧಾ ನಾಯ್ಕ್, ಆಶಾ ಕಾರ್ಯಕರ್ತೆಯರಾದ ಮಂಗಲಾ ಮುಕ್ರಿ, ಲತಾ ಆಚಾರಿ ಉಪಸ್ಥಿತರಿದ್ದರು. ಪ್ರೌಢಶಾಲೆ ಮುಖ್ಯಾಧ್ಯಾಪಕ ಸಿಜೆ ನಾಯಕ್ ದೊರೆ ಪ್ರಾಸ್ತಾವಿಕ ಮಾತನಾಡಿ ಎಲ್ಲರನ್ನ ಸ್ವಾಗತಿಸಿದ್ರು. ಕಾರ್ಯಕ್ರಮವನ್ನು ಪ್ರೌಢಶಾಲೆಯ ಶಿಕ್ಷಕಿಯರು ನಿರ್ವಹಿಸಿದ್ರು.
ರಾಜಸ್ಥಾನ ಬೀಲವಾಡದ ಹರಿನಾಮ ಸೇವಾ ಟ್ರಸ್ಟ್ ವತಿಯಿಂದ ಗೋಕರ್ಣ ಕುಡ್ಲೆ ಬೀಚ್ ರಸ್ತೆಯ ಶಾಂತಿಕೃಷ್ಣ ರೆಸಿಡೆನ್ಸಿಯ ಎಸ್ಕೆ ಪ್ಯಾಲೇಸ್ ಸಭಾಂಗಣದಲ್ಲಿ ಶ್ರೀಮದ್ ಭಗವತ್ ಕಥಾ ಮಹೋತ್ಸವ ಪ್ರಾರಂಭವಾಯಿತು.
ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಭಾಗವತ್ ಪುಸ್ತಕವನ್ನ ಮೆರವಣಿಗೆಯಲ್ಲಿ ತಂದು ದೇವರ ದರ್ಶನ ಮಾಡಿದ ಬಳಿಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಒಟ್ಟು 7 ದಿನ ನಡೆಯುವ ಈ ಕಾರ್ಯಕ್ರಮದಲ್ಲಿ 250ಕ್ಕೂ ಹೆಚ್ಚಿನ ಭಕ್ತರು ಹೊರ ರಾಜ್ಯದಿಂದ ಆಗಮಿಸಿದ್ದು ಸ್ಥಳೀಯರು ಪಾಲ್ಗೊಳ್ಳಬಹುದಾಗಿದೆ. ಮುಂಜಾನೆ 9ರಿಂದ 11:30, ಸಂಜೆ 6ರಿಂದ 9 ಗಂಟೆಯವರೆಗೆ ಕಥಾ ಮಹೋತ್ಸವ ನಡೆಯುತ್ತಿದೆ. ದೇವರ ಸ್ತುತಿಗೆ ಭಕ್ತರ ನೃತ್ಯ, ಪೌರಾಣಿಕ ಕಥನದ ಸಾರ ಬಹು ಆಕರ್ಷಕವಾಗಿ ಮೂಡಿಬರುತ್ತಿದೆ. 7 ದಿನಗಳ ಕಾಲ ನಡೆಯಲಿರುವ ಈ ಕಾರ್ಯಕ್ರಮ ಜೂನ್ 8ಕ್ಕೆ ಮುಕ್ತಾಯಗೊಳ್ಳಲಿದೆ. ಖ್ಯಾತ ಪ್ರವಚನಕಾರರಾದ ಬದ್ರಿನಾರಾಯಣ ಗುರೂಜಿ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮಕ್ಕೆ ಶ್ರೀಕೃಷ್ಣ ವೇದ ಪ್ರತಿಷ್ಠಾನದ ಅಧ್ಯಕ್ಷ ವೇದಮೂರ್ತಿ ಶಿವರಾಮ್ ಮಯ್ಯರ್, ವೇದಮೂರ್ತಿ ಕೃಷ್ಣಮೂರ್ತಿ ಮಯ್ಯರ್ ಸಹಕಾರ ನೀಡಿದ್ದು ಸ್ಥಳೀಯರು ಆಗಮಿಸುವಂತೆ ಕೋರಿದ್ದಾರೆ. ಒಟ್ಟಾರೆ ಹಲವು ವರ್ಷಗಳ ನಂತರ ಸುಂದರ ಪರಿಸರದಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮ ಪುಣ್ಯ ಕ್ಷೇತ್ರಕ್ಕೆ ಮೆರುಗು ತರುತ್ತಿದೆ.
ವರ್ಷಕ್ಕೊಮ್ಮೆ ಪರಿಸರ ದಿನಾಚರಣೆ ಆಚರಿಸಿ ಗಿಡ ನೆಟ್ಟು ಅದರತ್ತ ತಿರುಗಿಯೂ ನೋಡದೆ ಆ ಗಿಡ ಸತ್ತು ಹೋಗೋದೇ ಹೆಚ್ಚು. ಗಿಡ ನೆಡುವ ಉತ್ಸಾಹ ಅದನ್ನ ಮರವಾಗಿಸುವವರೆಗೆ ಕಾಣುವುದೇ ಅಪರೂಪ. ಇಂಥ ಸನ್ನಿವೇಶದಲ್ಲಿ ಹಿರಿಯರು ಪರಿಸರದ ಬಗ್ಗೆ ಯಾವೆಲ್ಲ ಕಾಳಜಿ ಹೊಂದಿದ್ದರು ಎನ್ನುವುದಕ್ಕೆ ಕುಮಟಾದ ಹೆಗಡೆ ಗ್ರಾಮವೇ ಸಾಕ್ಷಿಯಾಗಿದೆ.
ನಮ್ಮ ಪೂರ್ವಜರು ನಿಸರ್ಗದಲ್ಲಿಯೇ ದೇವರನ್ನ ಕಾಣ್ತಿದ್ರು. ಪ್ರಕೃತಿ ಪುರುಷ ಇಬ್ಬರನ್ನೂ ಆರಾಧಿಸುತ್ತಿದ್ದರು. ಅವರಿಗೆ ತುಳಸಿ ಗಿಡ ಮಾತ್ರವಲ್ಲ ದೇವತೆ, ಅರಳಿ ಅಶ್ವತ್ಥ ಕೇವಲ ಮರ ಮಾತ್ರವಲ್ಲ ದೇವರು ಎಂದೇ ಆರಾಧಿಸುತ್ತಿದ್ದರು. ಅದಕ್ಕಾಗಿಯೇ ಅವರು ವಿಶಾಲವಾದ ನೆರಳನ್ನ ಕೊಡುವ, ಪೂಜೆಗೂ ದೇವತಾ ಕಾರ್ಯಗಳಿಗೆ ಅವಶ್ಯವಾದ ಸಮಿತುಗಳನ್ನ ಕೊಡುವ ಅರಳಿ, ಅಶ್ವತ್ಥ, ಬಿಲ್ವಪತ್ರೆ ಮೊದಲಾದ ಮರಗಳನ್ನ ನೆಟ್ಟು ಪೋಷಿಸುತ್ತಿದ್ದರು. ಗಿಡಗಳನ್ನ ನೆಡುವುದಷ್ಟೇ ಅಲ್ಲ, ಅದರ ಸುತ್ತಲೂ ಕಟ್ಟೆ ಕಟ್ಟಿ ಅದನ್ನ ರಕ್ಷಣೆ ಮಾಡ್ತಿದ್ರು. ವರ್ಷಕ್ಕೊಮ್ಮೆ ಸಂಕ್ರಾಂತಿಯ ದಿನ ಅದನ್ನ ಪೂಜಿಸುತ್ತಿದ್ದರು.
ರಾಜರುಗಳ ಕಾಲದಲ್ಲಿಯೂ ಈ ಕಟ್ಟೆಗಳ ಮೇಲೆ ಉಚಿತವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದರು ಎನ್ನುವುದನ್ನ ಇತಿಹಾಸದಲ್ಲಿ ಗಮನಿಸಿದ್ದೇವೆ. ಕುಮಟಾದ ಹೆಗಡೆ ಗ್ರಾಮದಲ್ಲಿ ನೂರಾರು ಅರಳಿ ಮರಗಳಿವೆ. ಧಾರ್ಮಿಕ ಆಚರಣೆಯ ಸಂಬಂಧ ಅಲ್ಲಿಯ ಪೂರ್ವಜರು ಪ್ರತಿ ಮನೆಯಲ್ಲಿ ನೆಟ್ಟ ಈ ಮರಗಳು ಅರಳಿ ವನವನ್ನಾಗಿಸಿ ಪರಿಶುದ್ಧ ವಾತಾವರಣ ನಿರ್ಮಾಣವಾಗಲು ಸಹಕಾರಿಯಾಗಿದೆ. ಗ್ರಾಮದ ಪ್ರತಿ ಕಿಲೋಮೀಟರ್ಗೆ 60ರಿಂದ 70 ಮರಗಳು ಕಾಣಸಿಗುತ್ತವೆ. ಹೆಗಡೆಯ ಶ್ರೀ ಶಾಂತಿಕಾಂಬ ದೇವಸ್ಥಾನದ ಬಳಿ ಪ್ರವೇಶಿಸುತ್ತಿದ್ದಂತೆ ಮೈಮನಗಳನ್ನ ಮುಟ್ಟುವ ತಣ್ಣನೆಯ ಗಾಳಿ ಖುಷಿ ಕೊಡುತ್ತದೆ. ಇಡೀ ಕುಮಟಾ ವಾತಾವರಣಕ್ಕಿಂತ ಹೆಗಡೆ ಗ್ರಾಮದ ವಾತಾವರಣ ವಿಭಿನ್ನ ಅನಿಸುವ ಜೊತೆಗೆ ಮನಸ್ಸಿಗೆ ಹಿತವನ್ನುಂಟು ಮಾಡುತ್ತದೆ. ಜಾತ್ರಾ ಸಮಯದಲ್ಲಿ ಶಾಂತಿಕಾ ಪರಮೇಶ್ವರಿ ದೇವಿ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಹೋಗುವಾಗ ಭಕ್ತರಿಂದ ಪೂಜೆ ಸ್ವೀಕರಿಸಲು ಅರಳಿಕಟ್ಟೆಯಲ್ಲೇ ವಿರಾಜಿಸುತ್ತಾಳೆ. ಹಾಗಾಗಿ ಈ ಗ್ರಾಮದ ಪ್ರತಿ ಮನೆಯಲ್ಲಿ ಅರಳಿ ಮರವಿದೆ. ಪರಿಸರ ಪ್ರೇಮಿಗಳಾದ ಇಲ್ಲಿನ ಗ್ರಾಮಸ್ಥರು ಅರಳಿ ಮರಗಳನ್ನ ಪೂಜ್ಯ ಭಾವನೆಯಿಂದ ನೋಡೋದ್ರಿಂದ ಅವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಸಿಗುವಂತಾಗಿದೆ. ಈ ಅರಳಿ ಮರಗಳು ವಿಶಾಲವಾಗಿ ಬೆಳೆಯುವ ಜೊತೆಗೆ ವರ್ಷಪೂರ್ತಿ ಹಣ್ಣುಗಳನ್ನ ನೀಡುತ್ತವೆ. ಈ ಹಣ್ಣುಗಳನ್ನಾಧರಿಸಿ ನೂರಾರು ಜಾತಿಯ ಪ್ರಾಣಿ ಪಕ್ಷಿಗಳು ಜೀವಿಸುತ್ತವೆ. ಹಲವು ಸಸ್ಯ ಪ್ರಭೇದಗಳು ಮರವನ್ನ ಆಸರೆಯಾಗಿ ಬೆಳೆಯುತ್ತವೆ. ಒಂದು ಅರಳಿ ಮರ ನೂರಾರು ಜಾತಿಯ ಪಕ್ಷಿ, ಪ್ರಾಣಿ ಹಾಗೂ ಸಸ್ಯ ಪ್ರಭೇದವನ್ನ ಪೋಷಿಸಿ ಪರಿಸರ ಸಮತೋಲನ ಕಾಪಾಡೋದ್ರಿಂದ ಪರಿಸರದ ಮೂಲಾಧಾರವಾಗಿದೆ. ಅರಳಿ ಮರಗಳನ್ನ ಬೆಳೆಸಿದಷ್ಟು ಪರಿಸರ ಮಾಲಿನ್ಯವನ್ನ ನಿಯಂತ್ರಿಸಲು ಸಹಕಾರಿಯಾಗುತ್ತದೆ. ಶತಮಾನಗಳ ಹಿಂದೆ ನೆಟ್ಟ ಚಿಕ್ಕ ಚಿಕ್ಕ ಸಸಿಗಳು ಇಂದು ಬೃಹತ್ ಮರಗಳಾಗಿ ಹೆಗಡೆ ಗ್ರಾಮಕ್ಕೆ ತಂಪನ್ನೆರೆಯುತ್ತಿವೆ. ಬೃಹತ್ ಅಶ್ವತ್ಥ ಮರಗಳು ಸಾಕಷ್ಟು ಪ್ರಮಾಣದಲ್ಲಿ ಇರೋದ್ರಿಂದ ಪಕ್ಷಿಗಳ ಸಂಖ್ಯೆಯೂ ಇಲ್ಲಿ ಹೆಚ್ಚಿದೆ. ವಿವಿಧ ಬಗೆಯ ಪಕ್ಷಿಗಳು ಅರಳಿ ಮರಗಳ ಮೇಲೆ ಅತ್ತಿಂದಿತ್ತ ಹಾರಾಡುತ್ತಾ ಕಲರವ ಮಾಡುತ್ತಿರುವುದನ್ನ ಸದಾ ಕಾಣಬಹುದು. ಇಂತಹ ಹಲವು ಅರಳಿಕಟ್ಟೆಗಳಿಂದ ಕರಾವಳಿಯ ಪೊಗಡೆಯಂತೆ ಶೋಭಿಸುತ್ತಿರುವುದು ಕುಮಟಾದ ಹೆಗಡೆ ಗ್ರಾಮವಾಗಿದೆ.
ಹೆಗಡೆರು ನಾವು. ಹಿಂದಿನ ಇತಿಹಾಸ ಏನಂದರೆ, ಈ ಕಾರವಾರ ಜಿಲ್ಲೆಗೆ ಹೋಗಬೇಕಾದ್ರೆ ಈ ರೋಡೇ ಮುಖ್ಯ ಆಗಿತ್ತು. ಆವಾಗ ಜಂಗಲ್ ಮೇಲೆ ಗಾಡಿ ದಾಟಿಸೋದು, ಇಲ್ಲಿ ಜನ ಓಡಾಡಬೇಕಾದ್ರೆ ಬೈಟಕಿಗೆ ಹೇಳಿ ಈ ಕಟ್ಟೆ ಶುರು ಮಾಡಿಕೊಂಡದ್ದು. ಅಶ್ವತ್ಥ ಮರ ಇಟ್ಟುಕೊಂಡು ನಮಗೆ ಅದು ಪೂಜೆ ಮಾಡಬೇಕಾಗ್ತದೆ. ಅದರಂತೆ ಜನರಿಗೂ ಸಹಕಾರ ಆಗ್ತದೆ, ನಮಗೂ ನಮ್ಮ ಪೂಜೆಗೆ ನಮ್ಮ ಕುಟುಂಬದ ಒಳ್ಳೆಯದಕ್ಕಾಗಿ ನಾವು ಪೂಜೆ ಮಾಡ್ತೇವೆ. ಹಾಗಾಗಿ ಈ ಕಟ್ಟೆಯನ್ನು ತಯಾರು ಮಾಡಿಕೊಂಡಿದ್ದೇವೆ. ಎಲ್ಲ ಕುಟುಂಬದವರು ಒಂದೊಂದು ಕಟ್ಟೆ ಉಂಟು ಇಲ್ಲಿ ಗ್ರಾಮದಲ್ಲಿ. ಅದು ಒಂದು ಭಾವನೆಯ ಸಲುವಾಗಿ ಮಾಡಿಕೊಂಡ ಕಟ್ಟೆ ಇದು. ಅದರಲ್ಲಿ ನಾವೀಗ ಬೇರೆ ಬೇರೆ ಏನು ನಮ್ಮ ಉದರ ನಿಮಿತ್ತ ನಮ್ಮ ಬಹುಕೃತ ವೇಷಂ ಹೇಳ್ದಂಗೆ ಇದೆ. ಈಗ ಅಂಗಡಿ ಇಟ್ಕೊಂಡು ನಾವು ವ್ಯಾಪಾರ ಮಾಡ್ತೇವೆ, ಒಳ್ಳೆಯದೇ ಆಗ್ತದೆ ನಮಗೆ. ಜೀವನಕ್ಕೆ ಬೇಕಾಗುವ ಇದು ಅದು ಕೊಡೋದು. ಅಶ್ವತ್ಥ ಮರ ಅಂದರೆ ವಿಷ್ಣು ಸ್ಥಾನ ಅದು, ಅಲ್ಲಿ ದೇವರ ಅಡಕವಾಗಿರ್ತದೆ. ಅದಕ್ಕಾಗಿ ನಾವು ಪೂಜೆ ಮಾಡೋದು. ಹಾಗಾಗಿ ಈ ಅಶ್ವತ್ಥ ಮರ ಅಂದರೆ ಒಂದೇ ಹವಾ ನಮ್ಮ ಶ್ವಾಸೋಚ್ಛ್ವಾಸಕ್ಕೂ ಒಳ್ಳೆಯದಕ್ಕಾಗೂ ಮಾಡ್ತೇವೆ, ಒಂದು ಜನರ ಉಪಕಾರಕ್ಕಾಗಿ ಬೈಟಕ್ಕಿಗೂ ಮಾಡ್ತೇವೆ, ಮತ್ತು ಪೂಜೆ ಮಾಡೋ ಸಲುವಾಗಿ ವರ್ಷದಲ್ಲಿ ಒಂದು ಪೂಜೆ ಆಗಲೇಬೇಕು. ಅದಕ್ಕೆ ನಾವು ಪೂಜ್ಯವಾಗಿ ನೋಡ್ಕೊಳ್ತೇವೆ ಅದನ್ನು.
ಕುಟುಂಬಕ್ಕೂ ಒಂದೊಂದು ಕಟ್ಟೆ ಇದ್ದೇ ಇರ್ತದೆ. ಇದಕ್ಕೆ ನಮ್ಮ ಹಿಂದಿನ ದಾಯವಾದ್ರೆ ಎಲ್ಲ ಒಂದೆರಡು ಬಗೆ ಗಣಪೇಗಡರು, ಕೊಪ್ಪಮಾಸ್ತರ್ ಮನೆ ಗಣಪೇಗಡರು ನಮ್ಮ ಹಿಂದಿನ ಕುಟುಂಬದ ದಾಯವಾದಿ. ಅವರಿಗೆ ಅರ್ಧ ಭಾಗ ಒಂದು ಪೂಜೆ ದೇವರ ಅಮ್ಮನವರು ಕೂಡಿಸೋದು. ನಾವು ಸಂಕ್ರಾಂತಿಯನ್ನು ಈ ಕಡೆ ಮಾಡ್ತೇವೆ. ಕಟ್ಟಿಯೊಳಗೆ ಅರ್ಧ ಅರ್ಧ ಭಾಗ ಇಟ್ಟುಕೊಂಡು ನಾವು ಅದರ ಉತ್ಸವ ನಡೆಸ್ತೇವೆ. ಸಾಧಾರಣ ನಾವು ಲೆಕ್ಕ ಮಾಡಿದರೆ ಸಾಧಾರಣ 15ರಿಂದ 20 ಇರ್ಬೋದು. ಅದಷ್ಟಕ್ಕೂ ನಮ್ಮ ದೇವರು ಈ ಜಾತ್ರೆ ಟೈಮ್ನಾಗ ಎದ್ದಾಗ ಹೋಗಿ ಕೂತ್ಕೊಳ್ತದೆ, ಸೇವೆ ತಗೊಳ್ತದೆ. ಸ್ವಲ್ಪ ಕಟ್ಟೆಗೆ ಹಳೆಯ ಕಾಲದಿಂದ ಪದ್ಧತಿ ಇರುವುದಿಲ್ಲ, ಅಲ್ಲಿ ಕೂಡಿಸೋದಿಲ್ಲ. ಈಗ ನಮ್ಮ ಕಟ್ಟೆಲೆಲ್ಲ ಅಮ್ಮನವ್ರು ಕೂಡಿರ್ತದೆ.
ಹೆಗಡೆ ಗ್ರಾಮದ ಗ್ರಾಮ ದೇವತೆಯಾದಂಥ ಶಾಂತಿಕಾ ಪರಮೇಶ್ವರಿ ದೇವಳದ ಸುತ್ತಮುತ್ತ ಹಲವಾರು ಇಂತಹ ಅಶ್ವತ್ಥ ಕಟ್ಟೆಗಳನ್ನು ನಾವು ಕಾಣ್ಬೋದು. ಸುಮಾರು 11 ಕಟ್ಟೆಗಳು ಕೇವಲ ಹೆಗಡೆ ಗ್ರಾಮದಲ್ಲಿಯೇ ಇವೆ ಅನ್ನೋದನ್ನು ದಾಖಲಾತಿ ಮಾಡಿದ್ದಾರೆ ಮತ್ತು ಇದನ್ನು ಅಶ್ವತ್ಥ ಗ್ರಾಮ ಅಂತಲೇ ಕರೆದಿದ್ದಾರೆ. ಆದರೆ ಈ ಕಟ್ಟೆಗಳು ಹೇಗೆ ಬಂದವು ಅನ್ನೋದೊಂದು ಸಹಜ ಪ್ರಶ್ನೆ. ಬಹುಶಃ ಈ ಅಶ್ವತ್ಥ ಮತ್ತು ಅದರ ಪರಿವಾರದ ಬೇರೆ ಬೇರೆ ಸ್ಪೀಸೀಸ್ಗಳು ಅವೆಲ್ಲವೂ ಬೃಹತ್ತಾಗಿ ಬೆಳೆಯುವಂಥ ಮರಗಳು. ಅಶ್ವತ್ಥಕ್ಕೆ ಈ ಕಟ್ಟೆಗಳನ್ನು ನಾವು ದೇವಳದ ಸುತ್ತಮುತ್ತ ಕಾಣ್ತಾ ಇದ್ದೇವೆ. ಅಂದರೆ ಇದು ಒಂದು ಆರಾಧನಾ ಕೇಂದ್ರ. ಈ ಸ್ಥಳದಲ್ಲಿ ನಾವು ಜೈನರು ಆರಾಧಿಸುವಂಥ ಬೀರದೇವರ ನೆಲೆಯನ್ನು ಕಾಣ್ತೀವಿ. ಹಿರೇಬೀರ, ಬಾಗಿಲು ಬೀರ, ಸಾರಂಗ ಬೀರ ಇವರೆಲ್ಲರೂ ಹೆಗಡೆಯಲ್ಲಿ ನೆಲೆ ನಿಂತಿದ್ದಾರೆ. ಇಂಥ ಆರಾಧನಾ ಸ್ಥಳಗಳಲ್ಲಿ ಅಶ್ವತ್ಥವನ್ನು ನಾವು ಕಾಣೋದು ಸಾಮಾನ್ಯ ಸಂಗತಿ. ಮತ್ತು ಈ ಅಶ್ವತ್ಥ ವೃಕ್ಷಗಳಿಗೆ ಸಾಮಾನ್ಯವಾಗಿ ಕಟ್ಟೆಗಳನ್ನು ಕಟ್ಟಿರ್ತಾರೆ. ಇದನ್ನು ನಾವೆಲ್ಲ ನೋಡಿದ್ದೀವಿ. ಕಾರಣ ಏನಿರಬಹುದು? ಬಹುಶಃ ಬೃಹತ್ತಾಗಿ ಬೆಳೆಯೋ ಈ ಮರಗಳಿಗೆ ಬುಡಕ್ಕೆ ಬಲವನ್ನು ತುಂಬುವಂಥ ಒಂದು ಕಾರಣ ಸಹಜವಾಗಿಯೇ ಗೋಚರಿಸ್ತದೆ. ಆದರೆ ಕಟ್ಟೆಯನ್ನು ಕಟ್ಟಿದ ಮೇಲೆ ಇಂಥ ಕಟ್ಟೆ ಕಟ್ಟಿದ ಅಶ್ವತ್ಥಗಳು ನಮ್ಮ ಹಲವಾರು ಬೇರೆ ಬೇರೆ ಬೇಕುಗಳನ್ನು ಪೂರೈಸಿರ್ಬೋದು. ಈಗ ಹೆಗಡೆಯನ್ನೇ ನೋಡಿದಾದರೆ ನೀವು ಹೆಗಡೆಯಲ್ಲಿ ಕಾಲ್ನಡಿಗೆಯಲ್ಲೇ ಪಯಣ ಮಾಡುವಂಥ ಆ ಕಾಲದಲ್ಲಿ ಹೆಗಡೆ ಮುಖಾಂತರ ಅಘನಾಶಿನಿ ನದಿಯನ್ನು ದಾಟಿ ಮುಂದಿನ ಊರುಗಳಿಗೆ ಹೋಗುವಂಥ ಒಂದು ಅಭ್ಯಾಸ ಇತ್ತು. ಆಗ ಇಂಥ ಕಟ್ಟೆ ಕಟ್ಟಿದ ತಾಣಗಳು ವಿಶ್ರಾಂತಿ ತಾಣಗಳಾಗಿ ಪರಿಣಮಿಸಿದ್ವು. ಆ ಅಶ್ವತ್ಥ ಬೃಹತ್ ಮರ ತಂಪಿನ ನೆರಳನ್ನು ನೀಡ್ತದೆ. ಅಷ್ಟೇ ಅಲ್ಲ, ಈ ಮರದಲ್ಲಿ ಆಶ್ರಯ ಪಡೆಯುವ ಪಕ್ಷಿಗಳು, ಪ್ರಾಣಿಗಳು, ಕೀಟಗಳು ಅಪಾರ ಅಸಂಖ್ಯ ಪ್ರಭೇದಗಳು ಇದರಲ್ಲಿ ಆಶ್ರಯವನ್ನು ಪಡೆದಿವೆ. ಆಶ್ರಯ ಅಷ್ಟೇ ಅಲ್ಲ, ಇದು ಆಹಾರ ಭದ್ರತೆಯನ್ನು ಒದಗಿಸಿದೆ. ಎಷ್ಟೋ ಪ್ರಾಣಿ ಪಕ್ಷಿಗಳು ಈ ಅಶ್ವತ್ಥ ಮರದ ಬೇರೆ ಬೇರೆ ಭಾಗಗಳ ಮೇಲೆ ಆಹಾರಕ್ಕಾಗಿಯೂ ಆಶ್ರಯಕ್ಕಾಗಿಯೂ ಡಿಪೆಂಡ್ ಆಗಿವೆ, ಅವಲಂಬಿಸಿವೆ. ಆದ್ದರಿಂದ ಅಶ್ವತ್ಥ ನಮಗೆ ಒಂದು ಕಾರಣಕ್ಕಲ್ಲ, ಹಲವಾರು ಕಾರಣಕ್ಕೆ ಪೂಜನೀಯ.
Karavali Munjavu digital news, Sudhir Kadnir, Kumta.
Mundgod ತಾಲೂಕಿನ ಬೆಡಸಗಾಂವ್ ಗ್ರಾಮದಲ್ಲಿ ಭಾನುವಾರ ನಡೆದ ಕೆರೆಬೇಟೆಯಲ್ಲಿ ನೂರಾರು ಜನರು ಭಾಗವಹಿಸುವ ಮೂಲಕ ಮೀನುಗಳನ್ನು ಹಿಡಿದು ಖುಷಿಪಟ್ಟರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬೆಡ್ಸ್ಗಾಂವ್ ಗ್ರಾಮದಲ್ಲಿರುವ ದೊಡ್ಡ ಕೆರೆಯ ಕೆರೆ ಬೇಟೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕೆರೆಯಲ್ಲಿ ಅಲ್ಪ ಪ್ರಮಾಣದ ನೀರು ಸಂಗ್ರಹವಿರುವ ಕಾರಣ ದೊಡ್ಡ ಕೆರೆ ಕೆರೆ ಬೇಟೆಯನ್ನ ಭಾನುವಾರ ನಡೆಸಲಾಯಿತು. ಬೆಳಿಗ್ಗೆ ಕೆರೆಯ ಬೇಟೆಯನ್ನ ಆರಂಭಿಸಲಾಯಿತು. ಗ್ರಾಮದ ಮಾರಿಕಾಂಬಾ ದೇವಸ್ಥಾನ ಕಟ್ಟಡದ ಸಹಾಯಾರ್ಥವಾಗಿ ದೊಡ್ಡ ಕೆರೆ ಬೇಟೆಗೆ ಬರುವ ಜನರಿಗೆ 300 ರೂಪಾಯಿ ಹಣವನ್ನ ನಿಗದಿಪಡಿಸಲಾಗಿತ್ತು. ಅಕ್ಕಪಕ್ಕ ತಾಲೂಕುಗಳಿಂದ ಮೀನು ಹಿಡಿಯುವ ಬೇಟೆಗಾರರು ಆಗಮಿಸಿದ್ದರು. ಅನೇಕ ಜನರು ಕೆರೆ ಬೇಟೆಯಲ್ಲಿ ಭಾಗವಹಿಸಿ ಮೀನುಗಳನ್ನ ಹಿಡಿದರು. ಬಹುತೇಕರಿಗೆ ಕೆರೆಯಲ್ಲಿ ಮೀನು ಸಿಕ್ಕಿರೋದು ಕಂಡುಬಂತು.